ಯಾವ ಟೇಲರ ಹೊಲದಾನ.
ಕಲೆಯ ಅಭಿಮಾನಿಗಳೇ, ದೇವರುಗಳೇ ನಮಸ್ಕಾರ. ಸಂಗೀತ ಬಳಗವೇ ನಮಸ್ಕಾರ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಈ ಹಾಳಾದ ಟೇಲರ್ಕಿ ದಂಧೆನ. ಅಲ್ಲ, ಹಗಲು ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕ್ಕೊಂಡು ಹೊಲಿದ್ರು ಹೊಳಿಗೆ ಸುಣ್ಣ ಬಳದಂಗೆ ಆತು ನೋಡ್ರಿ ನನ್ನ ಬಾಳೆವು. ಅಲ್ರಿ, ಭರ್ಜರಿ ಬಿಸ್ನೆಸ್ ಐತಿ ಅಂತೇಳಿ ಭಾಳ ಸೊಕ್ಕಿಲೆ ಮೆರ್ಯಾಕತ್ತಿದ್ನಿ ರೀ ಆ ಟೇಲರ್ ದಾಮೋದರ ಮಂಜೂನ್ ಅಂಗಡ್ಯಾಗ. ಅವು ಸಿದ್ದಾಪುರದವ್ರ ಹುಡುಗರು ಏನು ಬಂದು ನೋಡ್ರಿ ನಮ್ಮ ಊರಿಗೆ, ಆ ಓಮರ್ ಶಿವಪ್ಪ ಶೆಟ್ರನ್ನ ಕರ್ಕೊಂಡು ಬಂದು ಆ ಟೇಲರ್ ಅಂಗಡಿಯಿಂದ ನಮ್ಮನ್ನು ಹೊರಗೆ ಹಾಕಿಬಿಟ್ರಿ. ಸೊಕ್ಕ ಇಳಿದು ಹೋತ್ರಿ ನಂದು. ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಅಲ್ಲೇ ಗುರುನಾಥ್ ಭಜಂತ್ರಿ ಅವ್ರ ಚಾದ ಅಂಗಡಿಗೆ ಹೋದ್ರಿಪ್ಪ. ಅವ ಅರ್ಧ ಸಿಂಗಲ್ ಚಾ ಕೊಟ್ಟಂಗೆ ಮಾಡಿ ರೊಕ್ಕ ಅಂತ ಕೇಳಿದ. ನಾ ಹೊಲ್ದಿದ್ದು ಓಸು ಜಂಪರ ಅವನ ಅಂಗಡಿಯಾಗ ಇಟ್ಕೊಂಡು ಕಳಿಸ್ಯಾನ್ರಿ. ಹೋಗಲಿ ಬಿಡ್ರಿ, ಇಟ್ಕೊಂಡು ಕಳಿಸಿರಿ ತಾನು ದುಡ್ಕೊಂಡು ಹೋಗಿ ಕೊಟ್ರಾತು ಅಂತೇಳಿ ಬಂದ್ರೆ, ಇಲ್ಲೇ ನಮ್ಮ ಪವನ್ ಕುಮಾರ್ ಕುಲಕರ್ಣಿ ಅಂತೇಳಿ ಮತ್ತು ಕೂಡ್ಲ ಅಪೇಕ್ಷೆ ಅಂತೇಳಿ ಸಿಕ್ಕ್ರಿ. ಪರಿಸ್ಥಿತಿ ಹಿಂಗಾಗ್ಬಿಟ್ಟೈತ್ರಿಪ್ಪ ನಂದು ಅಂತ ಕೇಳಿದೆ. ಅವಾಗ ಅವರು ಒಂದು ಮಾರ್ಗದರ್ಶನ ಮಾಡಿಕೊಟ್ರು. ಏನಿಲ್ಲಪ್ಪ, ನೀ ಬಂದಿದಿ ಜಾತ್ರೆ ಮಾಡು, ಹಂಗೆ ಹೋಗಬೇಡ, ಮತ್ತು ಅಲ್ಲಿ ಬಸವನ ದೇವ್ರ ದೇವಸ್ಥಾನದಾಗ ಒಂದು ರೂಮು ಕೊಡ್ತೇವಿ, ನಿನ್ನ ಟೇಲರ್ಕಿ ದಂಧೆ ಮಾಡ್ಕೊಂಡು ಹೋಗು ಅಂಥೇಳಿ ನನಗೆ ಅವಕಾಶ ಮಾಡಿ ಕೊಟ್ಟಾರ. ಆಯ್ತು ಬಿಡ್ರಿ, ಅವಕಾಶ ಮಾಡಿ ಕೊಟ್ಟಾರ. ಆದ್ರೆ ಜಂಪರ್ ಹೊಲಿಬಾ, ಲಂಗ ಹೊಲಿಬಾ ಅಂತ ಮಾತ್ರ ಕೇಳ್ತಾರೆ, ಯಾರು ಇನ್ನೂ ಬರುವಲ್ರು. ಆದರೂ ಇಲ್ಲೇ ನಮ್ಮ ಹಿರೇಗೌಡ್ರು ನಾಗನಗೌಡ್ರು ಮನ್ಯಾಗ ಒಂದು ಸಣ್ಣ ಹುಡುಗಿ, ಅಣ್ಣರ ನೀವು ಒಂದು ದಿವ್ಸಕ್ಕೆ ಕಡಿಮೆ ಅಂದ್ರೆ ಒಂದು ಐದೈದು ಜಂಪರ್ ಹೊಲ್ದು ಕೊಟ್ರೆ ನಾವು ಒಂದು ಇಪ್ಪತ್ತೈದು ಜಂಪರ್ ಕೊಡ್ತೇನೆ ಅಂತ ಹೇಳ್ಯಾಳ. ಆಯ್ತು ಬಿಡ್ರಿ, ಅದ್ರ ಮೇಲೆ ಜೀವನ ಕಳೆದ್ರ ಆತು. ಆದ್ರೆ ಅದ್ರ ಮೇಲೆ ಜೀವನ ಕಳೆಯೋದು ಆಯ್ತ್ರಿಪ್ಪ. ಮತ್ತು ರೂಮ್ ಕೊಟ್ಟಾರ, ಎಲ್ಲ ಮಾಡ್ಯಾರ. ಮತ್ತು ಇಷ್ಟೆಲ್ಲ ಆದ್ರೂ ನನ್ನ ಹುಡುಗಿ ನನ್ನ ಹಣೆ ಬರಕ ಸಿಕ್ಕ್ರೆ ಇನ್ನೂ ಖುಷಿ ಆಗ್ತೈತಿ ನೋಡ್ರಿಪ್ಪ. ಇರ್ಲಿರ್ಲಿ ನೋಡೋಣ ಮುಂದೆ ಆ ಬಸವಣ್ಣನ ಆಶೀರ್ವಾದ ಹೆಂಗೆ ಆಕೈತಿ ಹಂಗೆ ಮಾಡೋಣ.
ಕಡಿಮೆ ಆತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಆರ್ ತಿಂಗಳು ಹೊತ್ತಾಗೈತಿ ಮಾರಿ ನೋಡಿಲ್ಲೋ, ಹೊರಗ ಬಾ ಮಾರಿ ತೋರಿಸುವ. ಹೊರಗ ಬಂದು ಮಾಸ್ಕ್ ಹಾಕೊಂಡು ಹಂಗ ಹೊಂಟೆಲ್ಲೋ, ಹೊರಗ ಬಾ ಮಾರಿ ತೋರಿಸುವ. ಓಣಿ ಓಣಿ ಸುತ್ತಿ ಸುತ್ತಿ ಸಾಕಾಗೋಯ್ತಲ್ಲೋ, ಹೊರಗ ಬಾ ಮಾರಿ ತೋರಿಸು ಬಾ. ನಿನ್ನ ನೋಡ ಸಲುವಾಗಿ ನಾನು ಗದಗಿಂದ ಬಂದೇನೋ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ. ಎಬಸ್ತೇನೆ ಎಬಸ್ತೇನೆ, ಅವ್ರು ಕುಂತಾರ ಅದಕ್ಕ ಮುಕ್ಕೊಂಡ್ರ.
ಯಾರಕ್ಕಿ ನಾಡು ಹಾವೇರಿ ಹುಡುಗಿ ನನ್ನೂರ, ಸುಭಾಸ ಸರಕಲದಾಗ ನಿಂತಿ ನಿಂದು ಯಾವೂರ? ಯಲಕ್ಕಿ ನಾಡು ಹಾವೇರಿ ಹುಡುಗಿ ನನ್ನೂರ, ಸುಭಾಸ ಸರಕಲದಾಗ ನಿಂತಿ ನಿಂದು ಯಾವೂರ? ಹಿಂದೆ ಬಣ್ಣ ನಿನ್ನ ಮಲ್ಲಿಗೆ ಹಂಗ, ನಿನ್ನ ಮೈಯ ಬಣ್ಣ ನಿನ್ನ ಹಡೆದವ್ವಗ ನನ್ನ ನಮನ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗೊತ್ತು ಸಿಕ್ಕಿಲ್ಲ ಹುಡುಗ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮದಗ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ.
ಬಸವಣ್ಣನ ಜಾತ್ರೆ ಇಲ್ಲಿ ನಡೆದೈತಿ ಭರ್ಜೇರಿ, ಅದಕ್ಕಾಗಿ ನಾನು ತಂದೇನಿ ಎರಡ ಹೋರಿ.
ಹೌದ್ ಹುಲಿಯ ಏನಾ ಚೋರ.
ಹೂಡ ನಡಿ ಚಕ್ಕಡಿ ಇಬ್ಬರು ಕೂಡಿ ಬಸವಣ್ಣನ ದರ್ಶನ ಪಡೆಯೋ ನಡಿ. ಬಸವಣ್ಣನ ಜಾತ್ರೆ ಇಲ್ಲಿ ಬರ್ತೀರಿ, ಬಸವಣ್ಣನ ಜಾತ್ರೆ ಇಲ್ಲಿ ಬರ್ತೀರಿ. ಅದಕ್ಕಾಗಿ ತಂದೆ ನಿನ್ನ ಎರಡ ಹೋರಿ, ಅದಕ್ಕಾಗಿ ತಂದೆ ನಿನ್ನ ಎರಡ ಹೋರಿ. ಹುಡನಡಿ ಇಬ್ಬರು ಕೂಡಿ, ಹುಡನಡಿ ನಾವಿಬ್ಬರು ಕೂಡಿ, ಬಸವಣ್ಣನ ದರ್ಶನ ಪಡೆಯೋ ನಡಿ.
ಕುಡಿ ಮೀಸಿದೊರೆ ನನ್ನ ರಸ ನಿನ್ನ ಬಂಡ್ಯಾಗ ನನ್ ಕುಂದರ್ಸ. ಕುಡಿ ಮೀಸಿದೊರೆ ನನ್ನ ರಸ ನಿನ್ನ ಬಂಡ್ಯಾಗ ಕುಂದರ್ಸ. ಜೋಡೆತ್ತಿನ ಬಂಡಿ ಹೊಂಡಸ, ಜೋಡೆತ್ತಿನ ಬಂಡಿ ಹೊಂಡಸ, ಮೈಸೂರು ದಸರಾ ನನಗೆ ಒಮ್ಮೆ ತೋರಿಸ. ಬಾಳು ಬಂಗಾರ ಗೆಜ್ಜೆ ಗಿಲಿ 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 ಗಿಲ ಗಿಲ, ಬಾಳು ಬಂಗಾರ ಗೆಜ್ಜೆ ಗಿಲಿ ಗಿಲಿ ಗಿಲ ಗಿಲ ಗಿಲ. ತಂದಾನೋ ತಾನಿ ತಂದನೋ ತಂದಾನ ತಂದಾನ, ಸೋದರ ಮಾವ ಸೋದರ ಮಾವ ಸೋದರ ಮಾವ ಸೋ. ಅಯ್ಯ ನಂದು ನಂದು ಸಣ್ಣದು ಬಿಂದಿಗೆ ಹೊಡಿತಾ.
ಅಯ್ಯಯ್ಯೋ ಯಪ್ಪ, ನನ್ನ ಕತ್ರಿ ಒಂದು ಸೊಂಡೆ ಇಲ್ದಂಗ ಯಪ್ಪ.
ಏಯ್ ಯಾವನ್ಲಾ ನೀ ಮುಡ್ದಾರ, ಹಳೆ ಮುಡ್ದಾರ ಅಲ್ಲ, ಎದುರಿಗೆ ಬಿಂದಿಗೆ ಹೊತ್ತು ಬರೋ ಹೆಣ್ಣು ಕಾಣೋದಿಲ್ಲ ಏನೋ ನಿನ್ನ ಕಣ್ಣಿಗೆ? ಆ ಏನಂತೈತ್ಲಾ ನಿನ್ನ ಮೈ?
ಏ ಹುಡುಗಿ, ನನ್ನ ಮೈ ನಿನ್ನಂತ ಹರಿಯದ ಹುಡುಗಿಯರ ಕೈಯಾಗಿ ಮೆತ್ತಗಾಗಿ ಈ ನಿನ್ನ ಕೆಂಪಾದ ಹತ್ತಿ ಹಣ್ಣ ತಿನ್ಬೇಕು ಅಂತೈತಿ.
ಏ ಏ ಜೋಕುಮಾರ, ಹಳೆ ಜೋಕುಮಾರ, ಏನಂತೈತ್ಲಾ ನಿನ್ನ ಚೊಣ್ಣದ ಲಾಡಿ?
ನಿನ್ನಂತ ಹುಡುಗಿಯರ ಕೈಯಾಗ ಹರಿಸ್ಕೊಂಡ್ರು ಇಂಥವು ಹತ್ತು ಲಾಡಿ ತಯಾರು ಮಾಡಿಕೊಳ್ತಾನ ಈ ಬಾಗ್ದರ್ ಹುಡುಗ.
ಏ ಹುಡುಗ, ಬೆಳ್ಳಿ ತುಡುಗ, ಬಾಯಿ ಉದ್ದು ಬಿಡ್ಬೇಡ ರಗಡ. ಒಂದ ಒಂದ ಕೊಡಬಾರ್ದ ಕೊಟ್ಟಂದ್ರ ಆಕೇತಿ ನಿನ್ನ ಬಾಯಿ ಬಗಡ.
ಏ ಹುಡುಗಿ, ತುಪ್ಪದ ತುಡುಗಿ, ಬಾಳ ಕುಣಿಸ್ಬೇಡ ನನ್ನ ಮುಂದೆ ನೀನ್ ಅಡಿಗೆ. ನೋಡು ಮತ್ತ ನೀ ಹಿಂಗ ಹಾರಾಡಿದಿ ಅಂದ್ರ ಬರ್ತೈತಿ ನೋಡಿ ಮಾನಸಿಕ ನೆಗಡಿ.
ಅವ್ವ ಅಷ್ಟೈತೇನೋ ನಿನ್ನ ಹತ್ರ ತಂಡಿ ಹವ? ಅಲ್ಲ, ಯಾರು ನೀನು ಒಳ್ಳೆ ಬಹುದೂರ್ ನಂಗ ಮಾತಾಡಕತ್ತಿಲ್ಲ, ಯಾರು ಅಂತೀನಿ ನಾನು?
ನನ್ನ ಇದು ಇದು ಇವೆಲ್ಲ ಜೋತಾಡ ಸಾಮಾನು ನೋಡಿದ್ರೆ ಗೊತ್ತಾಗೋದಿಲ್ಲ ನಿನಗ.
ಅಂದ್ರ ನೀನು ಟೇಲರ್ನ ಅಂದಂಗ ಆತು.
ಅಷ್ಟ ಅಲ್ಲ, ಪ್ರತ್ಯೇಕವಾಗಿ ನಿಮ್ಮಂಥ ಹುಡುಗಿಯರು, ವಯಸ್ಸಿನ ಹುಡುಗಿಯರಿಗೆ ಹೊಲಿಯುವ ಲೇಡೀಸ್ ಸ್ಪೆಷಲಿಸ್ಟ್ ಟೇಲರ.
ಹಾ, ನಮ್ಮಂತ ಹುಡುಗ್ಯಾರ್ದು ವಯಸ್ಸಿನ ಹುಡುಗ್ಯಾರಿಗೆ ಹೊಲಿಯುವ ಓಹೋಹೋ, ಅಂದ್ರ ನೀವು ಬಾರಿ ಮ್ಯಾಚಿಂಗ್ ಹೊಲಿತೀರಿ ಅಂದಂಗ. ಯಾಬಸ್ತೇನ್ ತಡಿಯೋ, ಈಗ ಬಂದೀನಿ.
ಬರೀ ಹಂಗ ಮನಸ್ಸಿನಾಗ ಮಂಡಿಗೆ ತಿಂದು ಬರೀ ಬಾಯಿಲೆ ಮಾತಾಡಿದ್ರ ಆಗೋದಿಲ್ಲ ಚಲ್ವೆ.
ಹಾ ಹಾ
ಅದು ನಿನ್ನ ಚಕ್ಕಪಕ್ಕ ಅನ್ನೋ ಜಂಪರ್ ಐತಲ್ಲ ಅದು, ಅದನ್ನ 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 ನನ್ನ ಕೈಯಾಗ ಕೊಡು, ಆಮೇಲೆ ನೋಡು ನಿನ್ನ ಮ್ಯಾಚಿಂಗ್ ಸೀರಿಯ ಬಗ್ಗೆ.
ಹಾ, ಇದು ನಂದ ನಿಂದ ಅಲ್ಲ. ಹ್ಮ್, ಓಹೋ ಓಹೋ, ಅಷ್ಟಾಗೈತೇನು ನೀನು ಹೊಲಿಯೋ ಟ್ರೈನಿಂಗ್ ಅಂತೀನಿ.
ಅದ್ರ ಸಲುವಾಗಿ ಮುನ್ನೂರ ಅರವತ್ತೈದು ದಿವಸ ಒಪ್ಪತ್ತಿನ ಊಟ ಮಾಡಿ ಕಣ್ಣಿಗೆ ಕಣ್ಣಿಗೆ ನಿದ್ದಿಲ್ದಂಗ ತಲೆ ಒಳಗ ಬುದ್ಧಿ ಇಟ್ಕೊಂಡು ನಿಮ್ಮಂಥ ವಯಸ್ಸಿನ ಹುಡುಗಿಯರು ಕೂಡ ಗುದ್ದಾಡಕ್ ಬಂದೇನಿ.
ಹ್ಮ್, ಅವ್ವ ಎಷ್ಟು ಸಣ್ಣಾಗಿಯ. ಹ್ಮ್ ಹ್ಮ್, ಏ ಏ ಏನ ಮಾತಾಡೋದ ನೀ? ಏನ್ ಮಾತಾಡಕತ್ತಿ ಅಂತೀನಿ?
ಹೆಂಗ ಹೆಂಗ್ ಸಿಟ್ಟಿಗೆ ಐತಿ?
ಎತ್ಲ ಬಾ, ಇವ ತೋರಿಸ್ತಾನ.
ಇಲ್ಲ ಇಲ್ಲ ಅಲ್ಲ ಅಲ್ಲ, ನಾ ತೋರ್ಸಿದ್ರೆ ನಿನ್ ಮರ್ಯಾದೆ ಏನಕತ್ತೆ?
ಇನ್ನೊಂದ್ ಸ್ವಲ್ಪ ಎತ್ತು.
ಒಟ್ಟು ವಿಚಾರ ಮಾಡ.
ಹಂಗಲ್ಲ
ಕಾಲೆತ್ ನೋಡೋಣ.
ಹ ಅಲ್ಲ,
ಮಾಮ, ಅವ ಎತ್ತ ಅಂದ, ನಾ ಎತ್ತಿ ನಿನ್ನ ಮಾವ ತೋರಿಸ್ತಾನ ಬಾ ಅಂದೆ, ಅದಕ್ಕ ಗಪ್ಪ ಆದ್ ನಾವು.
ತಗದಿ ಏನು ತಗದಿ?
ಎಲ್ಲಾ ತೆಗ್ದೇನು ಬಾ.
ಪುಂಗಿ ನೋಡಿರೇನ್ರಿ?
ಹಾ, ಓದ್ತಾನ ಈಗ ಸದ್ಯ ಊದಿಸ್ಕೊಳ್ಳಿ ಅಂತ.
ಏನಿಲ್ಲ ಬಿಡ, ಬುದ್ಧಿವಂತಿಕೆಯಿಂದ ಹೊಲಿತೀನಿ ಅಂದೆ.
ಓಹೋ, ಅಂದ್ರ ಜನ್ಮದ ಜೋಡಿ ಹೊಲದು ಜೋಡಿ ಹಾಕಿ ಪುಗ್ಗ ತೆಗಿತೀರಿ ಅಂದಂಗ ಆತು.
ಅಯ್ಯೋ, ಅಂತ ಜಂಪರ್ ಹೊಲಿಯಾಕಂತೂ ಎತ್ತಿದ ಕೈ ನೋಡು ಒಮ್ಮೆ ನಿಮ್ಮಂಥ ಹುಡುಗಿಗೆ ಪೂರ್ತಿ ಬಾಡಿನ ಈ ಟೇಪ್ನಿಂದ ಮಾಪ್ ತಗೊಂಡು ಸೋಲ್ಡ್ರ ತನಕ ಈ ಕತ್ರಿನ ಹಾಕಿ ಕುಯ್ ಅಂತ ಹೊಲ್ಯಾಕತ್ತೀನಿ ಅಂತಂದ್ರ ಸುಯಿ ಅಂತ ಹೇಳಿ ಪುಗ್ಗ ಪುಗ್ಗ ತನ್ನಿಂದ ತಾನ ಎದ್ದು ಬಿಡ್ತೈತಿ.
ಹಾ, ಬಾಡಿನ ಟೇಪ್ನಿಂದ ಹಾ ತಗೊಂಡು ಕತ್ರಿ ಹಿಂದಿರ್ಲಿ. ಹ್ಮ್, ಪುಗ್ಗ ಪುಗ್ಗ
ಎಲ್ಲ ಕಾಣುತ್ತ.
ಎದ್ದು ಬಿಡುತ್ತ ಆಗದ.
ಎಲ್ಲ ಕಾಣುತ್ತ.
ಎಂತ ಮಾತಾಡೋ ಗನ ಜೋರ ಬಿಡ್ತಾರ. ಏಟೋತರ ಗಪ್ಪಗ ಕುಂತಿದ್ರು ಹೌದ್ರಲ್ಲ, ಇನ್ನ ಮೀಸ್ ಬಂದಿಲ್ಲ ಎಟ್ರಲ್ಲ ನಿಮ್ದು. ಹಂಗಾದ್ರ ನಾ ಬರ್ಲಿ ಇವತ್ತು?
ಅವಶ್ಯ ಹೋಗ್ಬೇಡ ಚಿನ್ನ.
ಹಾಗಾದ್ರ ನಾ ಬರ್ಲಿ? ಹ್ಮ್.
ನಿನ್ನ ಹೆಸರು ಏನು ಅಂತ?
ನನ್ನ ಹೆಸರು ನನ್ನ ಹೆಸರು ನನ್ನ ನುಲಿಯ ವಯಸ್ಸು ಮತ್ತು ನುಲಿಲಾರ್ದು ಏನ್ ಹಂಗ? ನನ್ನ ಹೆಸರು ಶಾಲ್ಯಾಗ ಅದೀನಿ, ಒಂದೇತ ಎರಡನೇತ ಹಿಂಗೆ ಹೇಳ. ಹೊರ ಬ್ಯಾಡ ನಿಮಗೂ ಹೇಳ್ತೀನಿ, ಸ್ವಲ್ಪ ತಡೀರಿ. ನನ್ನ ಹೆಸರು ನನ್ನ ಹೆಸರು ಚಕೋರಿ ಅಂತ. ಅಂದಂಗ ನಿಮ್ಮ ಹೆಸರು?
ಆ ಅಂದಂಗ ನನ್ನ ಹೆಸರು ಚಲುವ ಅಂತ.
ಹಾ ಹಾ
ಹೋಗ್ಲಿ ಬಿಡು. ಚಲುವ ಚಕೋರಿರ ಬಾಳಿನ ಬಳಕ ಕೂಡಿ ಬಳ್ಳಿ ಹಬ್ಬತೈತೆ ಅಂದ್ರೆ ನನಗೊಂದು ಸ್ವಲ್ಪ ಹೆಲ್ಪ್ ಆಗ್ತೀಯಾ?
ಹಾ ಹಾ ಅದು ಏನಂತ ಹೇಳ್ರಿ, ಮಾಡಕ್ ರೆಡಿನ?
ಏನಿಲ್ಲ, ನನ್ನ ಟೇಲರಿಂಗ್ ಕೆಲಸಕ್ಕೆ ಅಲ್ಲೇ ನಿಮ್ಮ ಅಪ್ಪ ಹೇಳಿ ನಿಮ್ಮ ಮನ್ಯಾಗ ನನಗೊಂದು ರೂಮ್ ಕೊಡಿಸ್ತೀಯಾ ಅಂತ ಕೇಳಿದೆ.
ನಮ್ಮಪ್ಪಗ ಹ್ಮ್ ಅಯ್ಯೋ ಅಷ್ಟೇ ತಾನೇ ಹೋದಲ್ರಿ, ನೀವು ಬರ್ತೀರಿ ಅಂದ್ರ ನಮ್ಮಪ್ಪಗೆ ಹೇಳಕ್ ತಯಾರ, ರೂಮ್ ಫಿಕ್ಸ ನಿಮಗ ರೆಡಿ ಅಂತ
ಈ ಮಾತು
ಅಯ್ಯ ಹೊರಪ್ ವ್ಯವಸ್ಥೆ ಮಲಗಿಸ್ತಾರಲ್ಲ.
ಈ ಮಾತು ಕರೇನಾ?
ನಿಮ್ಮಪ್ಪನ ನಿನ್ನ ಕರಿ.
ಆ ಮೆಚ್ಚಿದೆ ಚಕೋರಿ ನನ್ನ ಚೊಕ್ಕಾದ ಮಾತಿಗೆ. ಆ ಕರೆಯಿಂದ ಉಕ್ಕಿ ಬಾಯಿನ ಹೃದಯ ಮಂದಿರಕ್ಕೆ ನನ್ನೊಡನೆ ಕೂಡಿಯಾಡಲು ಜೋಡಿ ಹಕ್ಕಿಯಾಗಿ.
ಅಯ್ಯೋ ನನ್ನ ಚೆಲುವ, ನನ್ನೊಲುವ, ನನ್ನ ಬಾಳಿನ ಗೆಲುವ ಸುರು ಮಾಡ.
ಬೇಡ ತಿರುಗಡಬೇಡ ಸಂಧ್ಯಾಗ, ಹಳ್ಳಿ ಊರಾಗ ಗಿಟ್ಟಿ ಪಕ್ಕ ಹುಡುಗನ ಕೈಯಾಗ, ಊರಾಗ ಗಿಟ್ಟಿ ಹಳ್ಳಿ ಹುಡುಗನ ಕೈಯಾಗ, ಕಣ್ಣು ಹೊಡೆದು ಕರಿತಿದ್ದೆಲ್ಲ ಮಂದ್ಯಾಗ, ಕಣ್ಣು ಹೊಡೆದು ಕರಿತಿದ್ದೆಲ್ಲ ಮಂದ್ಯಾಗ.
ಮೂರು ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನನ್ನು ಬಿಟ್ಟು ಬೇರೆ ಹುಡುಗಿ ಲವ್ ಮಾಡಿಲ್ಲ. ಬಾಳ ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನನ್ನು. ಏನಾರ ಬಂದ ಹುಡುಗಿ ಹಳ್ಳಿ ಊರಾಗ, ಸಿಕ್ಕಾಗಿದ್ದಿ ಪಕ್ಕ ಹುಡುಗನ ಕೈಯಾಗ, ಸಿಕ್ಕಾಗಿದ್ದಿ ಪಕ್ಕ ಹುಡುಗನ ಕೈಯಾಗ.
ಶಿವಪ್ಪ ಕಾಯೋ ತಂದೆ, ನನ್ನ ಮಗಳ ಹುಡುಕ ಬಂದೆ, ಹುಡುಕಿ ಹುಡುಕಿ ಸಾ ಮಾಡಲಿ ಶಿವನೇ ಮಾಡಲಿ. ಶಿವಪ್ಪ ಕಾಯೋ ತಂದೆ, ನನ್ನ ಮಗಳ. ಏನ್ವಾ ನನ್ನ ಮಗಳ ಚಕೋರಿ ನೋಡ ಬಲ್ಲೇನು?
ಯಾಕೋ ಯಪ್ಪ?
ಕಂಡವ್ರ ಅರ್ಬಿ ತುಂಡು ಮಾಡ ಬಂಡು ನನ್ನ ಮಗಳು ನಿಂತಿಯಲ್ಲ, ಯಾಕ ನಾಳೆ ನೀರ್ ಇಲ್ಲ ಅದ?
ಹಾ, ಅದು ಅದು ಹಾ ಐತಲ್ಲೋ ಯಪ್ಪ, ಐತಲ್ಲ.
ಮತ್ತೆ ನನ್ನ ಮಸೂರಿ ನೋಡ್ಕೊಂತ ನಿಂದ್ರು ಅಂದನ.
ಹಂಗಲ್ಲೋ ಯಪ್ಪ.
ಮತ್ತೇನಂದ? ಮಡಿಯ ನಿಮ್ಮವನ ಅಲ್ಲ, ಸುಳ್ಳು ಸಂತೆ ಹುಡ್ದಕ್ಕೆ ಅಲ್ಲ.
ಯಾಕ
ಒಂದು ಮುಂಜಾನೆ ನೀರು ಬಂದಿದಿ, ಇನ್ನು ಮಧ್ಯಾಹ್ನ ಆದ್ರೂ ಮನೆಗೆ ಬಂದಿಲ್ಲ ಅಂದ್ರೆ ನಿನ್ನೇನು ಮಾಡ್ಲಿ ಅಂತೀನಿ.
ಮುಂದೆ ಬಾರೋ, ನೀ ಮುಂದೆ ಬಾರೋ ನಿಮ್ಮವನು.
ಹಾ ಬಂದೆ ಬಂದೆ.
ಹೇಳ್ರಿ ಸಾಹೇಬ್ರ, ಹಂಗ್ಯಾಕೆ ಅವಸರ ಮಾಡ್ತೀರಿ? ಸ್ವಲ್ಪ ಅದು ಏನಂದ್ರೆ ಸಣ್ಣ ಕೂಸು, ಸ್ವಲ್ಪ ತಿಳ್ಕೊಂಡ್ರ ಮಾತಾಡ್ರಲ್ಲ.
ಅದು ಅಲ್ಲ
ಏನ್ ಮಾಡಿ ಅಂತ
ಯಪ್ಪ, ಏ ಯಪ್ಪ, ಅವ್ರು ಏನ್ ಹೇಳ್ತಾರ ಕೇಳು ಕೇಳು ಯಪ್ಪ. ಅವ ಅರ್ಬಿ ಹೊಲಿತಾನ ಯಪ್ಪ, ಅರ್ಬಿ ಹೊಲಿತಾನ.
ಏ ನಿನ್ನ ಅಲ್ಲ ಹಿಂಗ ನಾನು ಅರ್ಬಿ ಹೊಲಿತಾನ ಮತ್ತೇನಾರ ಹೊಲಿತಾನ ಅಂತ ಮಾಡಿದ್ದೆ.
ಮುಂದೆ ಬಾರ ಯಪ್ಪ, ಅವ್ರು ಬೈತಾರ.
ಹೌದಾ? ಬಂದೆ.
ಬಾ, ಇನ್ನೊಂಚೂರು ಬಾ, ಇನ್ನೊಂಚೂರು ಇನ್ನೊಂಚೂರು.
ಅರ ಅರ್ಬಿ ಹೊಲಿತಾನ ಮತ್ತೇನಾರ ಹೊಲಿತಾನ ಅಂತ ಮಾಡಿದ್ದೆ.
ಏ ಯಪ್ಪ, ಅರ್ಬಿ ಅಷ್ಟ ಹೊಲಿತಾನ, ಮತ್ ಬೇರೆದೇನು ಹೊಲಂಗಿಲ್ಲ ಅವ.
ಏನು ಹೊಲಿಯಂಗಿಲ್ಲಲ್ಲ.
ಹ್ಮ್ ಅದಕ್ಕ ಆತ ಯಪ್ಪ, ಅದಕ್ಕ ಇವ್ರಿಗೆ ಹೇಳಾಕತ್ತೀನ ಯಪ್ಪ. ಯಪ್ಪ ಬಾ ಇಲ್ಲಿ.
ಏನದು?
ಇವ್ರು ಈ ಊರಿಗೆ ಹೊಸ್ತಾಗಿ ಬಂದಾರ, ಇವ್ರಿಗೆ ಇರಾಕ ಮನಿ ಇಲ್ಲ ಅಂತ. ಪಾಪ ನಮ್ಮ ಮನಿ ಒಳಗ ಒಂದ್ ರೂಮ್ ಖಾಲಿ ಐತಲ್ಲ, ಅದನ್ನ ಕೊಡಿಸ್ಬಿಡುನು ಯಪ್ಪ.
ಆ ಕೆಟ್ಟ ಮನಿ ಪೂರಾ ಕೆಟ್ಟಿ.
ಯಾಕ?
ಇವ್ರಿಗೆ ಮನಿ ಕೊಡೋದು ಒಂದ, ಆ ಸುಡ್ಗಾಡಕ್ ಹೋಗಿ ನಮ್ಮ ಮನೆಗೆ ಮುಳ್ಳು ಬಡ್ದು ಸುಡ್ಗಾಕ್ ಹೋಗುದು ಎರಡೂ ಒಂದ ತಂಗಿ.
ಹಾ
ಅದಕ್ಕ ಇವ್ರ ಸವಾಸ ಬೇಡ ಅಂತ ಹೇಳ್ತೀನಿ.
ಏ ಯಪ್ಪ, ಯಾಕ ಯಪ್ಪ ಹಂಗ್ಯಾಕಂತೀಯೋ ಯಪ್ಪ? ಪಾಪ ನೋಡಿ, ಎಳೆ ಕೂಸು ಸಣ್ಣದು, ಅದಕ್ಕೇನು ಗೊತ್ತಾಗುತ್ತ? ಮಕಾನರ ನೋಡು ಯಪ್ಪ ಅದ್ರದ್ದು.
ಅಲ್ಲ ಅಲ್ ತಂಗಿ, ಇವನ್ ಗತಿನ ಬಂದೆ ಅನ್ನೋ ಹುಡುಗ ಬಂದು ನಾನು ಸೂಪರ್ ಸ್ಟಾರ್ ಕಾಮಿಡಿ ಕಿಂಗ್ ಅಂತಂದು ಆ ಪಕ್ಕದ ಮನಿ ಹುಡುಗಿನ ಓಡ್ಸ್ಕೊಂಡು ಸ್ಕಿಪ್ಪಿಂಗ್ ಮಾಡ್ಕೊಂಡು ಹೋಗ್ಬಿಟ್ಟ.
ಹ್ಮ್
ಅದಕ್ಕೆ ಇವ್ರ ಮನಿ ಬೇಡ ಅನ್ನೋದು.
ಹೌದಾ?
ಹಾ ಹ್ಮ್
ಅಲ್ರಿ, ಆ ತರ ನಿಮ್ ಮನೆಗೆ ಏನು ಮಾಡಿಲ್ವಲ್ಲ?
ಯಾಕ ನೀ ಮಾಡ್ಬೇಕಂತ ಬಂದಿ ಅನ್ಪ?
ಏನಿಲ್ಲಪ್ಪ, ಬಿಟ್ರೆ ಮಾಡ್ತೇವಿ.
ಹೌದಾ? ಹ್ಮ್ ಅಲ್ಲಪ್ಪ, ನೀ ಮಾಡ್ಬೇಕಂತ ಬಂದಿ ಅಂತಮ್ಮ?
ಅವ ಏನ್ ಮಾಡ್ತಾನ ಬಿಡ ಯಪ್ಪ, ಮಾಡೋತ್ನ ಮಾಡ್ತಾ ಸುಮ್ಮನಿರು.
ಹಾ ಹೌದಾ?
ಬಲ್ಲೆ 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 ಬಲ್ಲೆ, ಎಲ್ಲೈತಿ ಇನ್ನೊಂದು ಗಾಡಿ?
ಹಾ
ಬಾ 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 ಬಾ. I am villain.
ಮೊದಲ ನೀ ಯಾರು?
ಹಾ ಬಾತ್ ನೋಡ್ರಿ.
ಮೇನಮ್ಮೆ ಸಪನ ಸಪನ ಮೇ ಸಜನ ಸಜನ ಪಜನ ಗಯ ಸಜನ ಪಜನ ಗಯ ಸಜನ ಪಜನ ಗಯ. ಊಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಸಿಗದ ಬಾರ ನಿನ್ನ ಇತ್ತಲ ಮನಿ ನೋಡ ಸುತ್ತ ಮುತ್ತಲ ಮನಿ ನೋಡ ಸುತ್ತ ಮುತ್ತಲ.
ಮನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಬೋರಿ, ಕುಣದಾಡ್ತೈತು ಇವನ ಹೋರಿ, ಕುಣದಾಡ್ತೈತು ಇವನ ಹೋರಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಬೋರಿ, ಕುಣದಾಡ್ತೈತು ಇವನ ಹೋರಿ, ಕುಣದಾಡ್ತೈತು ಇವನ ಹೋರಿ. ಎಲ್ಲಿ ಮಣಿ?
ಕೊಂಡ ಪತ್ತಲ್ಲ ಮೆಟ್ಟಿಕೊಂಡ ಚಪ್ಪಲ ಸಿಗದ ಬಾರ ನಿಮ್ಮ ಹಿತ್ತಲ ಮನಿ ನೋಡ ಸುತ್ತ ಮುತ್ತಲ ಮನಿ ನೋಡ ಸುತ್ತ ಮುತ್ತಲ.
ಮುದ್ದು ಮುದ್ದು ಮಾತನಾಡಿ, ಕದ್ದು ಕದ್ದು ನನ್ನ ನೋಡಿ, ಗೆದ್ದು ಮೋಡಿ ಮಾಡಿ ಬಿಟ್ಟಿಲ್ಲ. ಓ ನನ್ನ ಜೋಡಿ, ನನ್ನ ಜೋಡಿ, ಮೈನಾಮಿ ಸಪನ ಸಪನ ಮೇ ಸಜನ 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 ಗಯ ಸಜನ ಸಜನ ಗಯ ಸಜನ ಗಯ.
ಚೂಡಿದಾರ ಉಟ್ಟಗಂಡ ಬರಬರ ಬೋರಿ, ನೋಡಿದರ ಬಿಡದಿಲ್ಲ ಡಬರ್ ಮಾತ್ರ ಹೋರಿ. ಚೂಡಿದಾರ ಉಟ್ಟಗಂಡ ಬರಬರ ಬೋರಿ, ನೋಡಿದರ ಬಿಡದಿಲ್ಲ ಡಮರ್ ಮಾತ್ರ ಹೋರಿ. ನೀ ಹುಟ್ಟ ಬಾರ ತೀರಿ ನಂದು ಹಾಯದಿಲ್ಲ ಹೋರಿ, ನೀ ಹುಟ್ಟ ಬಾರ ತೀರಿ ನಂದು ಹಾಯದಿಲ್ಲ ಹೋರಿ. ನಡಿ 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 ಜಲ್ದಿ ಮುಂದಿನ ಕಡೆ ನಡಿ.
ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಕಾಟ. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಕಾಟ.
ಗಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾತಾಳ ಕಾಟ. ಏ ಗಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾತಾಳ ಕಾಟ. ಏ ಠೇ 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 ಸಾಕ್ ಸಾಕಾಗತ್ರಿ ಕ್ಯಾಮ್ರಾಮನ್ ಕೆಲಸ ಮಾಡೋರಾಗ.
ಅವು ನೋಡ ಒಟ್ಟು ತಾನ ಚೆಲ್ಲಬೇಕು ಬಾರ್ಲ ಸಿಗ್ತಿ.
ಅಲ್ರಿ, ಈ ಕ್ಯಾಮ್ರಾ ಹಾಕ್ಯಂದ್ ಮನೆ ಬಿಟ್ಟು ಹೊರ ಬರೋದ್ ನಮ್ಮ ಕೊನ್ನಿ ಕೊಳ್ಬಸ ಪರ್ಸೆ ಅಂತವ ನನ್ನ ನೋಡ್ಕೊಂತ ನಿಂತಿರ್ತಾಳ. ಬಾ ಯಪ್ಪ ಬಾ, ನಿಮ್ಮ ಮಾವಿಲ್ಲ ಮಧ್ಯಾಹ್ನದಾಗ ನಮ್ದು ಒಟ್ಟು ಹೊಡಿ ಒಂತಿ ಅಂತಂದು ಏನಂತ ಕೇಳಿ ಫೋಟೋ ಏನ್ ಮಾಡ್ತಿ ಫೋಟೋ ಹೊಡಿಯೋಲ್ಲ ಅಂತಂದು ಏನ್ ಪೋಸ್ ಕೊಡ್ತಾಳ್ರಿ? ರಚಿತಾ ರಾಮ್ ಕೊಟ್ಟ ಹಾಕತಿ
ಕುರ್ಕುರಿ ಅದಾವೇನ್ರಿ? ಏ ಗಿಡ್ಡಿ ಮುಂದ್ ಬಾಳ ಹೋಗ್ಬೇಡ, ಮತ್ ಕಿತ್ಕೊಂಡ್ಬಂದು
ಹಿಂಗ್ ಮಾಡ್ತಾಳ. ಆಕಿದ್ ಹೊಡದ ಮುಂದಕ್ಕೆ ಬರಾಗ ಮುಂದಿನ ಮನೆ ರೇಣವ ಹದಿನೈದು ದಿನಕ್ಕೊಮ್ಮೆ ಊರಿಗೆ ಬರ್ತಾಳ. ಬಾ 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 ವಾಲೆಡೆ ಸಿಕ್ಕಿ ನಾ ಬಂದಾಗ ನೀನ್ ಅಂತಂದು ಆಕಿದ್ ಬೇರೆ ರೀ. ಚೂಡ್ಯಾಗ ಒಂದ್ ಹೊಡಿಯ, ಹೊಳ್ಳಿ ಒಂದ್ ಮೀಡಿಯಾಗ ಹೊಡಿಯ, ಇವನ್ನೆಲ್ಲ ಹೊಡೆದಿ ನಾನು ವಯಸ್ಸಾಗೈತಿ ನಾ ಚಂದ ಕಾಣಬೇಕು ಸೀರ್ಯಾಗ ಒಂದ್ ಹೊಡಿಯ, ಹಿಂಗ್ ಮಾಡ್ತಾಳ್ರಿ. ಇವ್ರು ಹೊಡೆದು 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 ಮುಂದಿನ ಕೈ ನೋವು ಆತು ಹೊರ್ತು ಕಿಸ್ಯಾಗ ರೊಕ್ಕ ಬರ್ಲಿಲ್ಲ. ಅಂದಂಗ ಇಲ್ಲಿ ಯಾರೋ ದುಂಡಗ ನಿಂತಾರ, ಇವ್ರದ್ ಹೊಡೆದ್ರ ಬರ್ತೈತೆ ನೋಡೋಣ. ತೇ ತಡಿ ತಡಿ ಲೇಪ, ನಿಮ್ದು ಒಟ್ಟು ಫೋಟೋ ಹೊಡಿತೀನಿ.
ಕುರ್ಕುರಿ
ಏನ್ ಓದಿತ್ತಲೇ ಮಗನ? ಯಾಕ್ಲೆ
ಏ ಯಪ್ಪ, ಯಾರು ಯಪ್ಪ ಇವ? ಕೊಳ್ಳಿಗೊಂದು ಗುದ್ದಿ ಕಟ್ಕೊಂಬಂದು ಏನೇನ ಮಾತಾಡಕತ್ತಾನಲ್ಲೋ ಯಪ್ಪ, ಯಾರಿವ ಅಂತೀನಿ.
ಯಾಕ್ಲೆ ಮಗನ? ಏನ್ಲೇ ನೀ ಅಂದಿದ್ದ?
ನಾ ಏನಂದ್ರೆ ಮರ್ಯ, ನಿಮ್ಮದು ಪೋತ ಪೋತ ಒತ್ತೀನಿ ಅಂದ್ಯಾ?
ಹಿಂಗ ನಾ ಮತ್ತೇನಾರ ಫೋಟೋ ಹೊಡ್ಯಾಕ್ ಬಂದ ನಮ್ ಕುಟ್ ಒದಿಸ್ಕೊಂಡ್ ಕೆಡಿ ಒದಿಸ್ಕೊಂಡ್ ಹೋಗ್ತಾನ ಅಂತ ಮಾಡಿದ್ದಿ.
ಯಪ್ಪ ಅವ ಒದೆಯವಲ್ಲ ಯಪ್ಪ, ಫೋಟೋ ತೆಗಿಯೋ ಯಪ್ಪ, ಅವ ಫೋಟೋ ತೆಗಿಯೋ.
ಹಾ, ಹೌದು ಬಿಡವ, ಫೋಟೋ ತೆಗಿಯವ.
ಹಾ
ಹಿಂಗ ನಾ ಮತ್ತೆ ಏನಾರ ಮಾಡಿದ್ದೆ. ಆಯ್ತು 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 ಆಯ್ತು. ಹಾ ಹೇಳಪ್ಪ.
ಹಾ ಲೇಡಿನಾ?
ಎದಕ್ಕ ರೆಡಿ?
ಏ ಏ ಏ ಏ ಮಗನ, ನನ್ನ ಮಗಳಿಗೆ ಏನಂದಿಲ್ಲ ನೀನು?
ಲೇಡಿ ಲೇಡಿ ಲೇಡಿ.
ಲೇಡಿ ಅಂತ ಯಾವ ಮಗನ? ಏ ಹೊಡಿತೆ ನೋಡಿ ನೀ ಈಗ. ಹ್ಮ್ ಹ್ಮ್ ಹೇಳಪ್ಪ.
ಯಪ್ಪ ಏನಾತೋ ಯಪ್ಪ? ಹ್ಞೂ ಹ್ಞೂ ಅಂದಲ್ಲ
ಲೇಡೀಸ್ ಅಂತ ಅನ್ನಲ್ವಾ ನಿನಗವ?
ಏ ಯಪ್ಪ, ಅವ ಯಪ್ಪ ಬಾಯಿಲೆ, ಅಯ್ಯೋ ಯಪ್ಪ ಬರ ನಿಮ್ಮವನ ಬಾ, ಎಲ್ಲಿ ಕಂಗಾಲಾಗಿದಿ ನಮ್ಮನೆ ಯಪ್ಪ.
ಅಳುತ್ತ
ಅವ ನಮ್ಮನ್ಯಾಗ ಕಾಲ್ ಊರಂಗ್ ಕಾಣಿಸ್ತಾನ ಯಪ್ಪ, ಕಾಲ್ ಊರಂಗ್ ಕಾಣಿಸ್ತಾನ.
ಕಾಲು ಕಾಲು ಅವ ನಮ್ಮನೆ ಗುರಿ ಅವ್ನ ಕಾಲ್ ಕಡೆಕ್ ಬಂದ್ರೆ ನಮ್ದೇ ಗಂಟೆ ಹೋಗತ್ತೆ ತಂಗಿ. ಅಲ್ಲ ನಡಿವಿ ಎರಡು ಕಾಲು ಕಡ್ದು ಬಿಡೋಣ,
ಹಾಕಿ.
ಬಿಡು.
ನನ್ನ ಪಾತ್ರೆಯೇ ಅಪತಿ
Aku tadine lah anu Ruji Ruji. Aku Pak Ruji. Kok kaya dino lho. Kayak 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 kayak. Iso sing ngadeg-ngadeg iki pokoke. Ana lapa te lapa te te na apa tito apa te te ku apa prapatan.
ಯಪ್ಪ, ನಾನು ಬಿಟ್ಟು ಹೋದೆ ಬಂದೆ.
ಏ ಬಾ
ಚಲವಾ
ಲೇಪ, ಒಟ್ಟ ಏನಾರ ಒಂದ್ ಚಂದ ನಡಿದಾಗ ಗುಟ್ಟ ಹಾಕಕ್ ಬಂದ ಬಿಟ್ಟಿರಿ, ಬರೀ ಬಂಜ ಬೆಂಕಿ ಹಚ್ಚಾಕ.
ಅಲ್ಲಲೇಪ, ನೀನ ಈ ನಮ್ಮನಿ ಇರ್ಬೇಕಂದ್ರೆ ವಯಸ್ಸು ನಾಯ ನಂಗಿರ್ಬಾರ್ದು. ಈ ಕೊದ್ದ ಕಡಿಯಾಗ ನಾನು ಒಂದ್ ಕಡಿಗೆ ಹೊಡ್ಯಾಕ ನಂದೇನು ಗಂಟು ಹೋಗತಿ ಅಂತಾನೆ.
ಆತಲೇ ಮಗನ, ನಿನಗೆ ಯಾರು ಬೇಡ ಅಂದ್ರೆ ಮಾಡಕ್ ಆದ್ರೆ ನಾ ಇದ್ದಾಗ ನೀ ಬರ್ಬಾರ್ದಪ್ಪ, ನೀ ಇದ್ದಾಗ ನಾ ಬರೋದಲ್ಲ, ಅದು ವಿಚಾರ ಮಾಡ.
ಹಂಗ ಹಂಗಾರ ಸಿಟ್ಟಕ್ಕೆ ನಾನು ಒಳಗ ಹೋಗಿ ಹೇಳೋಣ ಮುಂದ ನಮ್ಮ ಪಯಣ.
ಹಾ ಇರ್ಲಿ, ಹಂಗ ಮಾಡೋಣಂತ. ಮೊದಲು ನಾನು ಹೇಳಿದಂಗ ಮುಂದೆ ಕಟ್ಟಪ್ಪ ಅಲ್ಲೇ ಮಗನ ತಿಳಿಸಿ ಹೇಳ ಮಾಡ್ರ
ಏ ಹಿರಿಯ ಹೇಳ್ತಂಗ ಕೇಳಬೇಕಲ್ಲ.
ನೋಡು. ನಾನು ಹೋಗಿ ಮೊದಲ ಪತ್ತೆ ಮಾಡಿ ಅಲ್ಲಿ ಮನಿನ ಬಾಡಿಗೆ ಹಿಡಿತೀನಿ, ಆಮೇಲೆ ಅಲ್ಲ ನೀನು ಬರ್ವಿ ಅಂತ.
ಹೌದ, ಮತ್ತ ಆ ಹುಡುಗಿ ಹೋಗ್ಬೋತಲ್ಲ.
ಥೂ, ಬರೇ ನೀ ಹಿಂಗ ಆಟ ಮಾತಾಡಿ ಆ ಹುಡುಗಿ ದೂರ ಮಾಡಕತ್ಬಿಟ್ಟಿ ಮಗನ. ಇರ್ಲಿ ಬಾ, ಮೊದಲು ಹೋಗೋಣ.
ಹೌದು, ನಂದೇ ಕೆಲಸ ಐತಿ.
ಹಾ ಹಾ ಹಾ
ದೊಡ್ಡ ಮೊಮ್ಮಗಳೇ, ಅದ ಉತ್ತನ ಮಗಳೇ ದೊಡ್ಡಕ್ಕೆ ಅಂತ ಮುಂಜಾನೆ ತಗೊಂಡ್ ಫೋಟೋ ಹೊಡಕ್ ಕೇಳ್ಬೇಕ, ಇನ್ನೂ ಹೋಗಿಲ್ಲ. ಹೋಗ ನಡಿ.
ಆತು, ಹೊಡೆ ಹೊಡಿತೀನಿ, ಸ್ವಲ್ಪ ಬಂದು ಜಾಸ್ತಿ ಹೊಡೆಗ್ ಮಾಡ್ಕೋಬೇಡ ಅಂತ ಮತ್ತ.
ಇರ್ಲಿ ಬಾರ, ಮುಂದ್ ನೋಡೋಣ ಅಂತ. ಯಾಕೆ?
ಹೌದಾ, ಬಾ.